ಹೋದಲ್ಲಿ ಬಂದಲ್ಲಿ ವೈಯಕ್ತಿಕವಾಗಿ jagadheesh shettar ಅವ್ರನ್ನ ಟೀಕೆ ಮಾಡುವಂತದ್ದೇ ಆಗ್ಬಿಟ್ಟಿದೆ ಅಂತ.
ಅದು ನನಗೆ ಅದಕ್ಕೆ ಟೀಕೆ ಮಾಡಿ ದೊಡ್ಡವರ ತಿಳ್ಕೊಂಡು ನಾ ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಅದನ್ನು ಬಿಟ್ಟು ನಿಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರಂತ ಹೇಳ್ಬಿಡಿ. ಕಾಂಗ್ರೆಸ್ ಪಾರ್ಟಿ ಪ್ರಧಾನಮಂತ್ರಿ ಅಭ್ಯರ್ಥಿ ನೀವು ಮುನ್ನೂರಕ್ಕೂ ಹೆಚ್ಚು ಸೀಟ್ಗಳನ್ನು ತೆಗೆದುಕೊಳ್ತಿರೋ ಇಲ್ಲ ಅದನ್ನು ಹೇಳಿ, ನೀವು ಅಧಿಕಾರಕ್ಕೆ ಬರ್ತಿರೋ ಇಲ್ಲ ಅದನ್ನು ಹೇಳಿ, rahul gandhi ನಿಮ್ಮ ಪ್ರಧಾನಮಂತ್ರಿ ಎದೆ ತಟ್ಟಿ ಹೇಳ್ರಿ. ನಾವು ಹೇಳ್ತೀವಿ ನಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ನರೇಂದ್ರ ಮೋದಿ ಅವರು, B J P, N D A ಒಕ್ಕೂಟದ ಅಭ್ಯರ್ಥಿ ನರೇಂದ್ರ ಮೋದಿ. ನಿಮ್ಮ ಕಾಂಗ್ರೆಸ್ ಪಾರ್ಟಿ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು? ನಿಮ್ಮ ಇಂಡಿಯಾ ಒಕ್ಕೂಟದ ಅಭ್ಯರ್ಥಿ ಯಾರು ಪ್ರಧಾನಮಂತ್ರಿ? ಇದನ್ನು ಹೇಳಿ ಅವರು. ಇದಾದ್ರೆ ಡಿಬೇಟ್ ಮಾಡೋದು ಬಿಟ್ಟು ಮನಿ ಮಾಡಿರಲಿಲ್ಲ, ಅದು ಮಾಡಿರಲಿಲ್ಲ, ಇದು ತಗೊಂಡು ಏನ್ ಮಾಡೋದು? ಜನ ಅದಕ್ಕೆ ಅದನ್ನ ವಿಚಾರ ಮಾಡ್ತಾ ಇಲ್ಲ. ದೇಶದ ಹಿತದೃಷ್ಟಿ, ದೇಶದ ರಕ್ಷಣೆ, ಸಂರಕ್ಷಣೆ ಮತ್ತು ದೇಶದ ಹಿತ ಕಾಯುವಂಥ ಲೀಡರ್ಶಿಪ್ ಇದು ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಇವತ್ತು ಪ್ರತಿಯೊಬ್ಬ ಜನಸಾಮಾನ್ಯ ಏನ್ ಹೇಳ್ತಾ ನಡೀತಾ ಇದೆ ಚರ್ಚೆ ಅಂದ್ರೆ, ನರೇಂದ್ರ ಮೋದಿ ಮತ್ತೊಂದ್ಸಲ ಪ್ರಧಾನಮಂತ್ರಿ ಆಗ್ಬೇಕು, ಅವ್ರು ಆಗೋದ್ರಿಂದ ದೇಶದ ಸುರಕ್ಷತೆ ಇರ್ತದೆ, ಸಂರಕ್ಷಣೆ ಇರ್ತದೆ, ಅವ್ರ ಕೈಯಲ್ಲಿ ನಾವು ಸಂರಕ್ಷಣೆ ಆಗಿ ಶಾಂತಿಯಿಂದ ಇರ್ತೇವೆ. ಇದು ಡಿಬೇಟ್. ಹಾಗಾದ್ರೆ ಕಾಂಗ್ರೆಸ್ಸಿನ ಲೀಡರ್ ಯಾರಾದ್ರೂ ಹೇಳ್ಬಿಡಿ, ಇದ್ರ ಬಗ್ಗೆ ಡಿಬೇಟ್ ಮಾಡಿ
ಜಾತಿ ಆಧಾರದ ಮೇಲೆ
ನೋಡಿ. ಇಲ್ಲಿ ಜಾತಿ, ಕಾಸ್ಟ್, ಕ್ರೀಡ್ ಎಲ್ಲವನ್ನು ಬಿಟ್ಟು ಈ ಚುನಾವಣೆ ನಡೀತದೆ. ಹೀಗಾಗಿ ಇಲ್ಲಿ ಜಾತಿ, ಸಮಾಜ ಮತ್ತೊಂದು ಯಾವುದೂ ಬರುವುದಿಲ್ಲ. ಇಡೀ ದೇಶ ಒಂದು ಮತ್ತು ನಮ್ಮ ಒಬ್ಬ ನಾವು ಒಳ್ಳೆ ನಾಯಕ ಬೇಕು ಅನ್ನುವಂಥ ಚುನಾವಣೆ.
ಸರ್, ಈಗ ಇಡೀ ಕ್ಷೇತ್ರದಲ್ಲಿ ತಾವು ಓಡಾಡಿದ್ರಿ, ಹೇಗಿದೆ ಸರ್ ವಾತಾವರಣ?
ಪಂಚಮಸಾಲಿ ಪಾಲಿಟಿಕ್ಸ್ ಬಹಳ ಜೋರಾಗ್ತಾ ಇದೆ ಸರ್ ಬೆಳಗಾವಿಯಲ್ಲಿ.
ಇಡೀ ಕ್ಷೇತ್ರದಾದ್ಯಂತ ಓಡಾಡಿದ್ರಿ ತಾವು, ಹೇಗಿದೆ ತಮ್ಮದು ರೆಸ್ಪಾನ್ಸ್?
ಬಹಳ ಎಲ್ಲೆಲ್ಲಿ ನಾನು ಹೋಗ್ತಾ ಇದ್ದೀನಿ, ನಾನು ನಿರೀಕ್ಷೆ ಮೀರಿ, ನಾನು ನಿರೀಕ್ಷಿಸ್ತಿರ್ಲಿಲ್ಲ, ಅದಕ್ಕಿಂತ ಮೀರಿ ಇವತ್ತು ನನಗೆ ಬೆಂಬಲ ಸಿಗ್ತಾ ಇದೆ. ನನಗೆ ಕಲ್ಪನೆ ಬರ್ತಾ ಇಲ್ಲ, ಜನ ಎಷ್ಟೊಂದು ಪ್ರೀತಿ ವಿಶ್ವಾಸ ತೋರಿಸ್ತಾ ಇದ್ದಾರೆ ಅಂದ್ರೆ ನನಗೆ ಕಲ್ಪನೆ ಬರ್ತಾ ಇಲ್ಲ. ಎಲ್ಲೆಲ್ಲಿ ಹೋಗ್ತೀವಿ ದೊಡ್ಡ ಪ್ರಮಾಣದ ಜನ ಬರ್ತಾ ಇದ್ದಾರೆ ಮತ್ತು ನನ್ನ ಜೊತೆ ಸೆಲ್ಫಿ ತಗೊಂತಾರೆ, ತಗೊಂಡು ನೀವೇ ನೀವೇ ಗ್ಯಾರಂಟಿ ಆರಿಸಿ ಬರ್ತೀರಿ ಅಂತ ಹೇಳ್ತಾರೆ. ಭಾಳ ಅಭಿಮಾನ, ಪ್ರೀತಿ, ವಿಶ್ವಾಸ ತೋರಿಸ್ತಾರೆ. ನಾನು ಹಿಂದೆ ಹಲವಾರು ಚುನಾವಣೆಯನ್ನು ಎದುರಿಸಿದ್ದೀನಿ. ಇಷ್ಟು ದೊಡ್ಡ ಪ್ರೀತಿ ಪ್ರೇಮ ನನಗೆ ಎಂದೂ ಸಿಕ್ಕಿರಲಿಲ್ಲ ಮತದಾರರಿಂದ. ಅಷ್ಟು ದೊಡ್ಡ ಪ್ರೀತಿ ನನಗೆ ಸಿಗ್ತಾ ಇದೆ, ನನಗೆ ಅದ ಖುಷಿ ಅದು.
ಆರಂಭದಲ್ಲಿ ಇದ್ದಂಥದ್ದು ಮಹಾ ಪೂರ್ತಿ ಬದಲಾಗಿದೆ ಅಂತ ಅನ್ಸುತ್ತೆ ಸರ್.
ಅಲ್ಲ, ಮತ್ ನೋಡಿ, ನಾನು ಇಲ್ಲಿ ಎಂಟ್ರಿ ಆಗೋಕ್ ಮುಂಚೆ ನನ್ನ ಹೆಸರು ಏನು ಚರ್ಚೆ ಆಗ್ತಾ ಇತ್ತು. ಬೆಳಗಾವಿಯಿಂದ ಬೇರೆ ಬೇರೆ ತಾಲೂಕುಗಳಿಂದ, ಬೆಳಗಾವಿ ನಗರದಿಂದ ಹಿಡ್ಕೊಂಡು ನಾನ್ ಪೊಲಿಟಿಕಲ್ ಪರ್ಸನ್ಸ್ ಇರ್ತಾರಲ್ಲ, ಅವ್ರು ಫೋನ್ ಮಾಡಿ ಹೇಳ್ತಾರೆ, ಇಲ್ಲ ಬೆಳಗಾವಿ ನಿಮ್ಮ ಹೆಸರು ಬರ್ತಾ ಇದೆ, ನೀವು ಬಂದು ನಿಲ್ಬೇಕು, ಮತ್ತೆ ಹೆಸಿಟೇಟ್ ಮಾಡಕ್ ಹೋಗ್ಬೇಡ್ರಿ, ಯಾವುದೋ ಟೀಕೆ ಟಿಪ್ಪಣಿ ಅಂತ ಹೇಳಿ ನೀವು ಬರದೇ ಇರುವಂಥದ್ದಲ್ಲ, ನೀವು ಬರಲೇಬೇಕು, ನಿಲ್ಬೇಕು ಅಂಥೇಳಿ ಪ್ರೋತ್ಸಾಹ ಕೊಡುವಂಥ ಕೆಲಸ ಅವತ್ತಿಂದಲೂ ನಡೀತಿತ್ತು. ಇವತ್ತು ಅದು ಕಂಟಿನ್ಯೂ ಆಗಿದೆ.